ಕೋಳಿಯೇ ಟಾಯ್, ಖಳಕೋಳಿಯೇ ಟಾಯ್ ಟಾಯ್. ಬಬ್ಬ, ಎಷ್ಟೊಂದು ಕೋಳಿ ಐತೆ, ಯಾವ್ದಾರ ಒಂದು ಡೀಲ್ ಮಾಡ್ಬಿಡ್ಬೇಕು ಇವಾಗ. ಯಾರಾರ ಚೂಸ್ತಾ ಇದ್ದಾರಾ? ಚೂಸ್ತೆ ಚಂಪೇಸ್ತಾ. ಬಬ್ಬ, 1, 2, 3, 4, 5, 6, 6 ಕೋಳಿ ಹೈ. ಹಾ, ಇದ್ರಾಗೆಲ್ಲ ಈ ಮೊಟ್ಟೆ ಕೋಳಿ ಬೊಂಬಾಟಾಗೈತೆ. ಇದನ್ನೇನಾರ ಎತ್ಕೊಂಡೋಗಿ ಮಾರಿದ್ರೆ 500 ರೂಪಾಯಿ ಗ್ಯಾರಂಟಿ. ಹಾ, ಒಂದ್ ವಾರ ಚಿಂತೆ ಇಲ್ಲ. ಕೋಳಿ, ಓ ಕೋಳಿ ಹಾಜಿ. ಹಾ, ಅತ್ಲಾಗೆ ಇತ್ಲಾಗೆ ಯಾರು ಇಲ್ಲ, ಬೇಗ ಎತ್ಕೊಂಡು ಹೋಗ್ಬಿಡ್ಬೇಕು, ಬೇಗ ಎತ್ಕೊಂಡು ಹೋಗ್ಬಿಡ್ಬೇಕು. ಯಾರು ನೋಡಿದ್ರೆ ಆಮೇಲೆ ಅಷ್ಟೇ. ಏ ಹುಂಜ, ಚುಪ್ ಬೈಟ್ರೆ, ನಿಮ್ದಕ್ಕೆ ಡವ್ ಎತ್ಕೊಂಡು ಹೋಗ್ತಿದೀವಿ ಅಂತ ಸಿಟ್ಟ ನಿಮ್ಕ? ಸುಮ್ನೆ ಇರು. ನಡಿ ನಡಿ, ಚಲ ಚಲ.
ಲಕ್ಷ್ಮಕ್ಕ, ನಮ್ಮನೆ ಕೋಳಿ ಕಾಣ್ತಿಲ್ಲ ಲಕ್ಷ್ಮಕ್ಕ.
ಕೋಳಿಗೆ ಖಾರ ಮಸಾಲೆ, ಮೇಯೋ ಮೇಕೆಗೆ ಮಿರ್ಚಿ ಮಸಾಲೆ. ಅಬ್ಬಬ್ಬಬ್ಬ, ನನ್ ಸೊಸೆ ಕೋಳಿ ಬಾಡ್ ಮಾಡ್ತಾವಳೆ, ಹೊಟ್ಟೆ ತುಂಬಾ ಉಂಡು ಬಿಡ್ಬೇಕು ಇವತ್ತು. ಬೇಗ ಬೇಗ ಕಸ ಗುಡ್ಸ್ ಹೋಗೋಣ. ಲಕ್ಷ್ಮಕ್ಕ, ಏನಮ್ಮಿ ಗೀತಿ ಇಲ್ಲಿ ಬಂದೆ? ಮಾಡೋದೆಲ್ಲ ಮಾಡ್ಬಿಟ್ಟು ಏನ್ ಇಲ್ಲಿ ಬಂದೆ ಅಂತೀಯ? ಅಯ್ಯೋ, ನಾನೇ ನಮ್ಮಿ ಮಾಡ್ದೆ? ಆ ಕೂಗ ಕೋಳಿಗೆ ಖಾರ ಮಸಾಲೆ ಅಂತಿದೀಯಾ? ಅಯ್ಯೋ ಇವಳ, ನನ್ನ ಬಾಯಿ ನನ್ನ ಇಷ್ಟ, ನಾನು ಏನಾರ ಆಡ್ಕಂತೀನಿ, ನಿಂಗೆ ಯಾಕಮ್ಮಿ ಇವಾಗ? ನೀನ್ ಏನಾರ ಆಡ್ಕ, ನಂಗೇನು? ನನ್ ಕೋಳಿ ಯಾಕೆ ಕದ್ದೆ ಹೇಳು. ಅಯ್ಯೋ ಇವಳ, ಇವಳು ನಿನ್ ಕೋಳಿ ನಾನು ಯಾಕೆ ಕದ್ದಿಲಿ? ನನ್ಗೇನೆ ನಿನ್ ಕೋಳಿ ಕದ್ದಿ ಅಂತ ಕರ್ಮ. ಮತ್ ನಿಮ್ ಮನೇಲಿ ಇವತ್ತು ಬಾಡಿನ ವಾಸನೆ ಬರ್ತಿತ್ತಲ್ಲ. ಅಯ್ಯೋ ಇವಳ, ನಿಮ್ಮನೆ ಕೋಳಿ ಹೋಗಕ್ಕೂ ನಮ್ಮನೆ ಬಾಡ್ಸಾರಿಗೂ ಏನೇ ಸಂಬಂಧ? ಮತ್ತೆ ನಿನ್ ಮಗ ಏಳ್ಕಂಡಗ ಜಿಪ್ನ ಅವನೋಗ್ ತಗೊಂಬಂದ್ ಕೊಟ್ಟಿರ್ತಾನೆ ನಿಂಗೆ. ಅನ್ಯಾಯವಾಗಿ ನನ್ ಕೋಳಿ ಮುರಿದ್ಬಿಟ್ಟಲ್ಲ ನೀನು. ಅಯ್ಯೋ ನಿನ್ನ ಹೋಗೆಲೇ, ನಿನ್ ಮನೆ ಕೋಳಿ ಇಲ್ಲ ಅಂದ್ರೆ ನಾವು ಕೋಳಿ ಬಾಡೆ ತಿನ್ನಲ್ಲೇನೆ? ನಾನು ಅಳಿಯ ಬಂದಿದ್ದ, ಅವ್ನ್ ಬರ್ಬೇಕಾದ್ರೆ ತಗೊಂಬಂದಿದ್ದ. ನನ್ ಸೊಸೆ ಮಾಡ್ತಾವಳೆ ಇವಾಗ. ಇವಾಗ ತಿನ್ಬೇಕು ಅಂತ ನನ್ ಪಾಡಿಗೆ ನಾನು ಹಾಡ್ ಹೇಳ್ಕೊಂಡ್ ಮಾಡ್ತಿದ್ರೆ ನನ್ ಕೋಳಿ ಇಲ್ಲ ಅನ್ ಬಂದಿದ್ಯಾ. ಮತ್ ನನ್ ಕೋಳಿ ಏನಾಯ್ತು? ಯಾರ್ ಕದ್ರು ನನ್ ಕೋಳಿನ? ನಿನ್ ಕೋಳಿ ಯಾರ್ ಕದ್ರು ನಂಗೇನೆ ಗೊತ್ತು? ಅಯ್ಯೋ ಅಯ್ಯೋ, ನನ್ ಕೋಳಿ ತಿಂದವ್ರ ಹೊಟ್ಟೆ ಡಮ್ ಅನ್ಲಿ ಹೆಂಗೆ. ಅದ್ ಯಾವಳ್ ಕದೀತಿದ್ದಾಳೆ ಅಂತ ಗೊತ್ತಾಗ್ಲಿ ಈತ ಅವಳಿಗಂತೂ. ಮನೆ ಹಾಳ್ ಮುಂಡೆರು ತಂತಿನ ಯೋಗ್ತೆ ಇಲ್ದೆ ಕದ್ ತಿಂತಾರೆ. ಅಯ್ಯೋ, ಈ ಹಿಂದೆ ಬಾಗಿನ ಮನೆ ಕೋಳಿನ ಪಾತಿಮ ಕದ್ದಿದ್ಲು ಕಣೆ. ಪಾಪ ಅದು ಕೆಲ್ಸಕ್ಕೆ ಹೋಗ್ಕೊಂಡ್ ಜೀವನ ಮಾಡ್ತೈತೆ, ಅದೇನು ಕದೀತೇಳು. ಯಪ್ಪ ಯಪ್ಪ ಯಪ್ಪ, ಪಾಪನ ಅವಳನ್ನ ಹೋಗಿ ಬಾಗಿ ಪಾಪ ಅಂತೀಯ. ನಾನು ಇವಾಗ ಯಾರನ್ನೂ ಕೇಳಲ್ಲ, ಯಾರು ಕದ್ದಿದ್ದಾರೆ ಅಂತ ಗೊತ್ತಾದ್ರೆ ಮಾತ್ರ ಸುಮ್ಮನೆ ಬಿಡಲ್ಲ. ಕದ್ದವ್ರನ್ನ ಕೇಳೋ, ಇಲ್ಲೇನಕ್ ಬಂದಿದ್ಯಾ? ಯಾಕೆ ಬಂದೆ ಅಂದ್ರೆ ನಿಮ್ಮ ಮನೇಲಿ ಬಾಡಿನ ವಾಸನೆ ಬಂತು, ಅದಕ್ಕೆ ಕರ್ದೆ. ಅಯ್ಯೋ ಹೋಗಿ ಹೋಗಿ, ಇವಳು ಕೋಳಿ ಇಲ್ಲ ಅಂದ್ರೆ ನಾವೇನ್ ಕೋಳಿ ಸಾರಲ್ಲಿ ಊಟನೇ ಮಾಡಲ್ಲ. ಹೋಗಿ ಹುಡ್ಕೋ ಹೋಗಿ, ಎಲ್ಲ ಐತೆ ನಂಗೆ ಗೊತ್ತು. ಇವಳು ಕೋಳಿ ಇಲ್ವಂತೆ, ಅದ್ ನಾವು ಕದ್ದಿದ್ದೀವಂತೆ. ಏನ್ ಜನಗಳ ಏನೋ ಈ ಕಾಲದಲ್ಲಿ, ಯಾರನ್ನೂ ನಂಬಂಗೆ ಇಲ್ಲ.
ಕೋಳಿ ಮಾರಕ್ಕಿಟ್ಟಿದ್ದೀಯನಮ್ಮ?
ಇಲ್ಲ, ಶೋಗಿಟ್ಟಿದ್ದೀನಿ.
ಏನಂದೆ?
ಅಯ್ಯೋ, ಮಾರಕ್ಕೆ ಸಮಯ ತಂದಿರೋದು ಎಷ್ಟು?
ಎಷ್ಟು ಹೇಳ್ತೀಯಮ್ಮ ಕೋಳಿಗೆ?
ಅರೆ, ಬೊಂಬಾಟಿಗೆ ಮೊಟ್ಟೆ ಕೋಳಿ ಇದು, ದಿನಕ್ಕೆ 2 ಮೊಟ್ಟೆ ಇಕ್ತಿದೆ ಗೊತ್ತಾ?
ಎರಡು ಮೊಟ್ಟೆನಾ?
ಹ್ಞೂ ಸ್ವಾಮಿ, ಎರಡಲ್ದೆ ಏನ್ ಮೂರು ಇಕ್ಕುತ್ತೆ, ತಗೊಂಡೋಗಿ.
ಯಾಕೆ ಹತ್ತಿಕ್ಬಿಡುತ್ತೆ ಅಂತ ಹೇಳು. ಹೋಗ್ಲಿ, ಹೇಳು ಎಷ್ಟು ಅಂತ.
ಎಷ್ಟೋ ಕಡಿಮೆನೆ ಕೊಡಿ ಸ್ವಾಮಿ, 700 ರೂಪಾಯಿ ಕೊಟ್ಬಿಡಿ ಸಾಕು.
ಹೋಗಮ್ಮೋ, 700 ರೂಪಾಯಿಗಿಂತ ಎರಡು ಬರ್ತವೆ.
ಎರಡೇನ್ ಮೂರು ಬರ್ತವೆ, ಇಂಥ ಕೋಳಿ ಎಲ್ಲಾರು ಕೊಡ್ಸ್ಬಿಡ್ರಿ ನೋಡೋಣ.
ನೋಡಮ್ಮ, ಜಾಸ್ತಿ ಮಾತಾಡಬೇಡ, ನಾನೆಲ್ಲೋ ಹೋಗ್ಬೇಕು, ಅರ್ಜೆಂಟ್ ಐತೆ. ನಂಗೂ ಬೇಡ ನಿಂಗೂ ಬೇಡ, 300 ರೂಪಾಯಿ ಕೊಡ್ತೀನಿ, ಕೊಡ್ತೀಯಾ?
300 ರೂಪಾಯಿ ಎಲ್ಲ ಬರಲ್ಲ ಸ್ವಾಮಿ, ಲಾಸ್ಟ್ 500 ರೂಪಾಯಿ, ಅದ್ರ ಕಡಿಮೆ 1 ರೂಪಾಯಿ ಕೊಡ್ಲ.
500 ರೂಪಾಯಿ ಜಾಸ್ತಿ ಆಗುತ್ತಮ್ಮೋ.
ಅಯ್ಯೋ, ಜಾಸ್ತಿನೂ ಆಗಲ್ಲ ಕಮ್ಮಿನೂ ಆಗಲ್ಲ, ಕೊಡಿ ಸ್ವಾಮಿ. ನಾನು ಹಳ್ಳಿಯಿಂದ ಹೊತ್ಕೊಂಬಂದ್ ಮಾರ್ಬೇಕಲ್ಲ.
ಹ್ಞೂ, ಹೋಗ್ಲಿ ಬಿಡು. ನಂಗಿನ್ನೂ ಎರಡು ಕೋಳಿ ಬೇಕು, ತಂದ್ಕೊಡ್ತೀಯಾ ನಾಳೆ?
ಇನ್ನೂ ಎರಡು ಕೋಳಿನ ಇವಾಗ ಡೀಲ್ ಮಾಡಕ್ ಹೋದ್ರೆ ಗೊತ್ತಾಯ್ತದೆ. ಒಂದ್ ವಾರ ಬಿಟ್ಟು ಡೀಲ್ ಮಾಡೋಣ. ಅಯ್ಯೋ ಸ್ವಾಮಿ, ನಾಳೆ ಆಗಲ್ಲ, ನಾವೆಲ್ಲ ಊರ್ಗ್ ಹೋಗ್ಬೇಕು. ಇನ್ನೊಂದ್ ವಾರ ಬಿಟ್ಟು ತಂದ್ಕೊಟ್ರೆ ಆಯ್ತದ?
ಹ್ಞೂ, ಹಂಗೆ ಮಾಡಮ್ಮ. ಮುಂದಿನ ವಾರ ಸಂತೆಗೆ ಬರ್ತೀನಲ್ಲ, ಅವಾಗಿರು, ನಾನೇ ತಗೊಂಡು ಹೋಗ್ತೀನಿ.
ಹ್ಞೂ ಸರಿ, ಅದ್ನಂಗಾರ ತಗೊಂಡೋಗಿ ಇದನ್ನ. ಹಬ್ಬಬ್ಬಬ್ಬ, ಬಂಡವಾಳ ಹಾಕಿಲ್ಲ ಏನಿಲ್ಲ, 500 ರೂಪಾಯಿ ಲಾಭಕ್ಕೆ ಬಂತು. ಇನ್ನೊಂದ್ 2 ದಿನ ಬಿಟ್ಬಿಟ್ಟು ಹುಂಜ ಐತಲ್ಲ, ಅದನ್ನ ಫಸ್ಟ್ ಎಸ್ಕೇಪ್ ಮಾಡಬೇಕು. ಹೋಗೋಣ ಇವಾಗ. ಹಾಳಾದವ್ರು ಹಾಳಾದವ್ರು, ಯಾರೋ ನನ್ನ ಕೋಳಿ ಹೊತ್ಕೊಂಡ್ ತಿಂದ್ರು, ಅವ್ರು ಹಾಳಾಗ್ ಹೋಗ್ಲಿ ಹೆಂಗೆ. ದುಡುಕ್ ತಿನ್ನ ಹೋಗ್ತಾ ಇರಲ್ಲ ಮುಂಡೆಗಳ್ಕ, ನನ್ನ ಕೋಳಿ ಕದೀತಾರಲ್ಲ ಯಾವಾಗ್ಲೂ. ಯಾರ್ ನಮ್ಮಿ ಹೆಂಗ್ ಬೈತಿದ್ಯಾ? ಅಯ್ಯೋ ಪಾರಕ್ಕ, ಯಾವಳು ಹಲ್ಕಟ್ ಮುಂಡೆ ನನ್ನ ಕೋಳಿ ಕತ್ಕೊಂಡೋಯ್ದಳ, ಅವಳು ಬೈಕೊಂಡು ಹೋಗ್ತಾ ಇದ್ದೆ. ಹ್ಞೂ, ಮೊನ್ನೆ ನಮ್ದೊಂದು ಕೋಳಿ ಇಲ್ದಂಗ ಆಯ್ತು, ಬಾರಿ ಕೋಳಿ ಕಳ್ತನ ಆಯ್ತಿದಾವಲ್ಲಮ್ಮ ಇವಾಗ. ಹೂ ಕಣ್ ಪಾರಕ್ಕ, ನಮ್ಮ ಮನೆ ಕೊಟ್ ಕಳ್ಸೋಣ ಅಂತ ಒಂದ್ ಕೋಳಿ ಇಟ್ಕೊಂಡಿದ್ದೆ, ಅದನ್ನ ಯಾವಳು ಹಲ್ಕಟ್ ಮುಂಡೆ ಕತ್ಕೊಂಡ್ ತಿಂದಾಳೆ. ಅಂತೂ ಅದ್ ಯಾವಳು ಕದ್ದಿದ್ದಾಳೆ ಅಂತ ಗೊತ್ತಾದ್ರೆ ಮಾತ್ರ ಐತೆ ಅವಳಿಗೂ. ಹ್ಞೂ ಕಣಮ್ಮಿ, ನಾವ್ ಬಾರಿ ಕಷ್ಟಪಟ್ಟು ಸಾಕೋದು, ಮುಂಡೆ ಹೊತ್ಕೊಂಡು ಹೊತ್ಕೊಂಡು ಹೋಗಿ ಕತ್ಕೊಂಡ್ ತಿಂತಾರೋ ಮಾರ್ಕೊಂಡ್ ತಿಂತಾರೋ ಗೊತ್ತಿಲ್ವಲ್ಲಮ್ಮಿ. ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ. ಓ ಏನ್ರಮ್ಮ, ಎಲ್ಲ ಗುಡ್ಡೆ ಪಂಚಾಯತಿ ನಡೆಸ್ತಾ ಇದ್ದೀರಾ? ಲೇ ಪಾತಿಮಾ, ಅದ್ ಯಾವಳು ತಿರ್ಬಕ್ಕಿ ಮುಂಡೆ ನನ್ ಕೋಳಿ ಕದ್ಬಿಟ್ಟಾಳೆ ಕಣೆ. ಅರೆ ಇಸ್ಕಿ, ಇದು ಇವ್ ಕೋಳಿನಾ? ಓ ಹೌದಾ, ಯಾವಾಗ ಗೀತಕ್ಕ? ಅಯ್ಯೋ, ನಮ್ಮ ಅಪ್ಪನ ಮನೆ ಕೊಟ್ ಕಳ್ಸೋಣ ಅಂತ ಇಟ್ಕೊಂಡಿದ್ದೆ ಕಣೆ, ಒಂದ್ ಮೊಟ್ಟೆ ಕೋಳಿನ ಯಾವಳ ಹಲ್ಕಟ್ಲೋಡಿ ಕದ್ಬಿಟ್ಟಾಳೆ. ಪಾಪ ನಮ್ಮ ಅಪ್ಪ ಬೇರೆ ನಾಳೆ ಬರುತ್ತೆ, ಏನ್ ಮಾಡೋದೋ ಏನೋ ಗೊತ್ತಿಲ್ಲ. ಅಯ್ಯೋ, ಯಾವಳ ಗತಿ ಇಲ್ದಾರ ಅವಳು ಕದ್ದಿತ್ತಾಳೆ ಬಿಡು ಗೀತಕ್ಕ. ಹೋಗಿರೋದೇನು ವಾಪಸ್ ಬತ್ತೈತಾ? ಯಾಕೆ ಚಿಂತೆ ಮಾಡ್ತೀಯ, ಸುಮ್ಮನೆ ಇರು. ಹಂಗಲ್ಲ ಕಣೆ, ಎಷ್ಟು ಚೆನ್ನಾಗಿತ್ತು ಗೊತ್ತೇನೆ ನನ್ನ ಮೊಟ್ಟೆ ಕೋಳಿ. ಅಯ್ಯೋ ಹೇಳ್ತಿಲ್ಲೇನೆ ಮೊನ್ನೆ ನಂದು ಒಂದು ಕೋಳಿ ಇರ್ಲಿಲ್ಲ ಅಂತ. ಓ, ಮೊನ್ನೆ ನಾನು ಬಿರಿಯಾನಿಗೆ ಮಾಡಿದ್ದು ಇವ್ರ ಮನೆ ಕೋಳಿನಾ? ಏನಂದಮ್ಮಿ ಪಾತಿಮಾ? ಅಯ್ಯೋ ಪಾರಕ್ಕ, ಕಂಡರ್ ಮನೆದು ಕದ್ದರೇನು ಉದ್ಧಾರ ಆಗಲ್ಲ ಬಿಡು. ಹೌದು, ನೀನೆಲ್ಲಿ ಬಸ್ ಇಳ್ದು ಬರ್ತಾ ಇದೀಯಾ? ಎಲ್ಲಿಗೆ ಹೋಗಿದ್ದೆ? ಅದು ಜನ ಜನ ಅಂತ ಹಾಡು ಹೇಳ್ಕೊಂಡು. ಅಯ್ಯೋ, ನಾವು ನಮ್ದು ಊರಿಗೆ ಹೋಗಿದ್ವಾ, ಇವಾಗ ಬರ್ತಾ ಇದ್ದು. ಹಂಗೆ ಸುಮ್ಮನೆ ಬಸ್ನಾಗ ಹಾಡ್ ಹಾಕಿದ್ರು, ಅದಕ್ಕೆ ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ದೆ. ಸರಿ, ನಾನು ಹೋಗ್ತೀನಿ, ನಂಗೆ ಇನ್ನೂ ಬೇರೆ ಡೀಲಿಂಗ್ಸ್ ಅವೆ. ಹಾ, ಡೀಲಿಂಗ್ಸಾ? ಏನ್ ಹಂಗಂದ್ರೆ?
ಡೀಲಿಂಗ್ಸ್ ಅಲ್ಲ, ಡೀಲಿಂಗ್ಸ್ ಅಂದ್ಬಿಟ್ನಾ? ಅಯ್ಯೋ, ಬೇಜಾನ್ ಕೆಲಸ ಐತೆ ಮನೆನಾಗೆ, ಹೋಯ್ತೀನಿ ಎಂದೆ. ಹ್ಞೂ ಸರಿ, ಹೋಗು ಹೋಗು. ಯಪ್ಪ, ಬಚಾವಾದೆ ಹೆಂಗ. ಅಮ್ಮಿ, ನನ್ನ ಕೋಳಿ ಕತೆ ಹೇಳಮ್ಮಿ ಇವಾಗ. ಅಯ್ಯೋ, ಏನು ಮಾಡೋಕ್ಕಾಗ್ತೈತೆ, ಓದಿದ್ದೋಯ್ತು, ಹೋಗು. ನಾನು ಹೋಗ್ತೀನಿ, ನಂಗೂ ಮನೇಲಿ ಬೇಜಾನ್ ಕೆಲಸ ಐತೆ. ಹ್ಞೂ ಸರಿ, ಹೋಗು. ಅಯ್ಯೋ ನನ್ನ ಕೋಳಿ, ನನ್ನ ಕೋಳಿ, ಚಂದದಿಂದ ಸಾಕಿದ್ನಲ್ಲ ಚಂದದ ಕೋಳಿನ, ನನ್ನ ಅಂದದ ಕೋಳಿನ, ತಿಂದೋರಮ್ಮನ್ ಮಕ್ಕಳ ಸಾಯ ಮೊಟ್ಟೆ ಕೋಳಿನ, ನನ್ನ ಮೊಟ್ಟೆ ಕೋಳಿನ. ಮುಂದಿನ ಭಾಗದಲ್ಲಿ ಕಂಟಿನ್ಯೂ ಆಗುತ್ತದೆ. ನಮ್ಮದು ವಿಡಿಯೋ ಯಾರಿಗೆ ಇಷ್ಟ ಆಯಿತೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ.